ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಕರ್ನಾಟಕ ಸಂಗ್ರಾಮ ಸೇವೆಯ ಕಾರ್ಯಾಲಯದಲ್ಲಿ ನೇಹಾ ಹಿರೇಮಠ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಜರುಗಿತು. ವಾರ್ತೆಯ ವಿವರ. ಕಲಘಟಗಿ ನಗರದಲ್ಲಿ ಇಂದು ಕರ್ನಾಟಕ ಸಂಗ್ರಾಮ ಸೇನೆಯ ಕಾರ್ಯಾಲಯದಲ್ಲಿ ನೇಹಾ ಹಿರೇಮಠ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಮಕ್ಕಳ ಸಾಹಿತ್ಯ ಅಧ್ಯಕ್ಷ ಸೋಮಲಿಂಗ್ ಒಡೆಯರ್ ಮಾತನಾಡಿ, ಇಂತಹ ಭೀಕರ ಹತ್ಯೆ ಮಾಡಿದ ಅಪರಾಧಿಗೆ ಗಲ್ಲು ಶಿಕ್ಷೆಯನ್ನು ನೀಡಬೇಕು. ಏಕೆಂದರೆ ಎಲ್ಲರಲ್ಲಿಯೂ ಭಯದ ವಾತಾವರಣ ನಿರ್ಮಾಣ ಮಾಡಿದ ಅಂತಹ ದುಷ್ಟ ವ್ಯಕ್ತಿಗೆ ಇಂತಹ ಶಿಕ್ಷೆ ನೀಡುವುದರಿಂದ ಸತ್ತವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದರು. ಸಂಗ್ರಾಮ ಸೇನೆ ಅಧ್ಯಕ್ಷ ಶಾಂತಪ್ಪ ಕುಂಕೂರ್ ಮಾತನಾಡಿ, ಇಂತಹ ದುಷ್ಟ ವ್ಯಕ್ತಿಗಳಿಗೆ ಯಾವುದೇ ಕಾರಣಕ್ಕೂ ಅನುಕಂಪ ತೋರಬಾರದು. ಇವರ ಕೇಸನ್ನು ಯಾವುದೇ ವಕೀಲರು ವಹಿಸಿಕೊಳ್ಳಬಾರದು. ಶೀಘ್ರವೇ ಇವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳು ನಮ್ಮ ರಾಜ್ಯಾಧ್ಯಕ್ಷರ ಮೇರೆಗೆ ಮಾಡುತ್ತೇವೆ ಎಂದರು. ಮಾತೃ ಹೃದಯ ಮಂಜುನಾಥ ಸೇವೆ ಸಂಸ್ಥೆ ಅಧ್ಯಕ್ಷ ಮಂಜುನಾಥ್ ಮಾಳಗಿ ಮಾತನಾಡಿ, ಇವತ್ತಿನ ನೇಹಾ ಎಂಬ ವಿದ್ಯಾರ್ಥಿಯ ಭೀಕರ ಹತ್ಯೆಯು ಹುಬ್ಬಳ್ಳಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಸೃಷ್ಟಿ ಅಲ್ಲ, ಇಡೀ ಭಾರತ ದೇಶಕ್ಕೆ ಒಂದು ಕಳಂಕವಿದ್ದಂತೆ. ಕಾರಣ ಯಾವುದೇ ಜಾತಿ ಮತ ಪಂಥದ ವಿದ್ಯಾರ್ಥಿಗಳಿಗೆ ಮಹಿಳೆಯರಿಗೆ ಭದ್ರತೆ ಒದಗಿಸುವುದು ಅತಿ ಮುಖ್ಯವಾಗಿದೆ. ಇಂತಹ ದುಷ್ಟ ವ್ಯಕ್ತಿಗಳಿಂದ ಇಂದು ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸ ಮಾಡಲು ಸಂಚರಿಸಲು ಭಯದ ವಾತಾವರಣ ಸೃಷ್ಟಿಸಿದ ವ್ಯಕ್ತಿಗೆ ಗಲ್ಲು ಶಿಕ್ಷೆ, ಎನ್ಕೌಂಟರ್ ಮುಂತಾದ ಕಠಿಣ ಶಿಕ್ಷೆಗಳನ್ನು ಬೇಗನೆ ಘನ ಸರ್ಕಾರ ನೀಡುವುದರಿಂದ ಸಮಾಜದ ಭಯ ವಾತಾವರಣ ತೊಲಗಿ ಪುಡಾರಿಗಳಿಗೆ ಭಯದ ವಾತಾವರಣ ನಿರ್ಮಿಸಲು ಪೊಲೀಸ್ ಅಧಿಕಾರಿಗಳಿಗೆ ಕೂಡ ನೀಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪರಮೇಶ್ ಕುರಟ್ಟಿ, ಮಲ್ಲೇಶ್ ಮಿರ್ಜಿ, ಶಿವ ವಾಲ್ಮೀಕಿ, ಸುಭಾಷ್ ಕಂಪ್ಲಿ ಕೊಪ್ಪ, ಶರೀಫ್ ಬಡಗೆ ಬಗಡಗೇರಿ, ಮಂಜುನಾಥ್ ನಂದಿಗಟ್ಟಿ, ನದೀಂ ಜತ್ತಿ, ಮಂಜುನಾಥ್ ಹುಲಿಕಟ್ಟಿ ಮುಂತಾದವರು ಭಾಗವಹಿಸಿದ್ದರು. ವರದಿ Mallesh Mirji, K J news India ವಾಹಿನಿ, ಕಲಘಟಗಿ.
ಕಠಿಣವಾದ ಶಿಕ್ಷೆ ಆಗ್ಬೇಕು ಆ ಪಾಯಜಗ. ಇದೇ ಒಂದು ನಮ್ಮ ಮನೆ ಅಂಥೇಳಿ ನನ್ನ ಎರಡು ಮಾತುಗಳನ್ನು. ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಸೋಮಲಿಂಗ ಒಡೆಯರ್.
ಕರ್ನಾಟಕ ಸಂಗ್ರಾಮ ಸೇನೆ ವತಿಯಿಂದ ಮತ್ತು ಕಲಘಟಗಿಯಿಂದ ಕರ್ನಾಟಕ ಸಂಗ್ರಾಮ ಸೇನೆ ತಾಲೂಕು ಘಟಕ ವತಿಯಿಂದ ಏನು ಕುಮಾರಿ ನೇಹಾ ಹಿರೇಮಠ ಅವರು ಏನು ಒಂದು ವಿಶೇಷತೆ, ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂತ ಒಂದು ಹತ್ಯೆ ಏನಾಗೈತಿ, ಇಂಥ ಒಂದು ಹೆಣ್ಣು ಮಕ್ಕಳಿಗೆ ಅನ್ಯಾಯವನ್ನ ಮಾಡಿದಂಥ ವ್ಯಕ್ತಿಗೆ ಸರ್ಕಾರ ಕಠಿಣ ಶಿಕ್ಷೆಯನ್ನು ಒದಗಿಸಬೇಕು.
ಅದರ ತಡಿ ಅದ್ರಾಗ
ಮತ್ತು ಈಗಾಗಲೇ ಸರ್ಕಾರಗಳು ಯಾವುದೇ ರಾಜಕಾರಣ ಮಾಡಲಾರ್ದ ಯಾವುದೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರು ಕೂಡ ಅಂಥ ವ್ಯಕ್ತಿಯನ್ನ ಕೂಡಲೇ ಖಂಡಿಸಿ ಆ ವ್ಯಕ್ತಿಗೆ ಕಠಿಣವಾದ ಶಿಕ್ಷೆಯನ್ನ ಮಾಡಿದಾಗ ಮಾತ್ರ ಹೆಣ್ಣು ಮಕ್ಕಳಿಗೆ ಒಂದು ಭದ್ರತೆ ಅನ್ನುವಂಥ ಒಂದು ಆ ಸ ಕಾನೂನು ದೊರೆತೈತಿ.
ತಡಿಯೋಣ ತಡಿಯೋಣ,
ಆದ್ರ ಇವತ್ತ
ಸೌಂಡ್ ಅದ ಬರ್ತದೆ.
ಇಲ್ಲ.
ಎಲ್ಲ ಫೋನ್.
ತೆಗಿ ತೆಗಿ.
ಸೈಲೆಂಟ್ ಮಾಡ್ಬೇಕು ನೋಡ್ರಿ, ಚೇಂಜ್ ಮಾಡಿ.
ಇಲ್ಲ, ಇದು ಕಂಟಿನ್ಯೂ ಐತಿ, ಅದು ಕಟ್ ಮಾಡೇವಿ ಫೋನ್ ಬಂದಾಗ ಯಾರು ಮುಗಿಸುವ ವಿಚಾರ ಮಾಡ್ಬಿಡ್ರಿ.
ಪೊಲೀಸರಿಗೂ ಕೂಡ ಸ್ವತಂತ್ರವಾದ ಕಾನೂನನ್ನು ಕೊಟ್ಟಾಗ ಮಾತ್ರ ಇಂಥ ಘಟನೆಗಳ ನಡೀಲಿಕ್ಕೆ ಅವಕಾಶ ಆಗುದಿಲ್ಲ. ಇವತ್ತ ಮರ್ಡರ್ ಮಾಡುವಂತ ಕೆಲಸಗಳು ಹೆಂಗಾಗಿತ್ತಪ್ಪ ರಾಜ್ಯದೊಳಗಂದ್ರ ಯಾರಿಗೂ ಭಯ ಇಲ್ಲದಂತ ವಾತಾವರಣ ಹುಟ್ಟೈತಿ. ಯಾಕಂದ್ರ ಮರ್ಡರ್ ಮಾಡಿದಂತ ವ್ಯಕ್ತಿಗಳನ್ನ ತಮ್ಮ ರಾಜಕೀಯ ಆಗ್ಲಿ ಇನ್ನಿತರ ಷಡ್ಯಂತ್ರಗಳಿಂದ ಬೇಲ್ ತರೋದು, ಹೊರಬರೋದು, ಮತ್ತೊಬ್ಬರನ್ನ ಮಾಡೋದು, ಏನಿದೊಂದು ಆ ಕೊಲೆ ಮಾಡೋದಂದ್ರೆ ಕೋಳಿ ಚಂಡ ಕಡ್ದಂಗ ಅನ್ನುವಂತ ಒಂದು ಸಂದರ್ಭ ನಮ್ಮ ರಾಜ್ಯದಲ್ಲಿ ಉತ್ಪತ್ತಿ ಆಗೈತಿ. ಅದಕ್ಕೆ ಯಾವುದೇ ಸರ್ಕಾರ ಅಧಿಕಾರದಲ್ಲಿ ಇದ್ರೂ ಕೂಡ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಇಂಥ ಒಂದು ಕಠಿಣ ಕಾನೂನನ್ನ ನಮ್ಮ ರಾಜ್ಯದಲ್ಲಿ ಜಾರಿಗೆ ತಂದ್ರೆ ಮಾತ್ರ ಇಂಥದಕ್ಕೆ ಅವಕಾಶಗಳ ಬಂಧಕ ಅನ್ನೋ ಒಂದು ನಮ್ಮ ಆ ಸಂಘಟನೆ ವತಿಯಿಂದ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಯಾವುದೇ ರೀತಿ ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ರಾಜ್ಯ ತುಂಬಾ ಇದೊಂದು ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ ನಾವು. ರಾಜ್ಯಾಧ್ಯಕ್ಷರ ಮೇರೆಗೆ ಏನು ಕರ್ನಾಟಕದಲ್ಲಿ ಇಂಥ ಕೃತ್ಯಗಳು ಎಲ್ಲಿ ನಡೀಬಾರ್ದು ಮತ್ತು ಹೆಣ್ಣು ಮಕ್ಕಳನ್ನ ಹೊರಗೆ ಕಳ್ಸಾಕ ಭಯ ಪಡುವಂತ ಒಂದು ವಾತಾವರಣ ಸೃಷ್ಟಿಯಾಗೈತಿ. ಅದನ್ನ ಮುಂದೆ ಯಾವುದೇ ರೀತಿ ಕಠಿಣ ಕ್ರಮ ತಗೊಳ್ಳದಿದ್ರೆ ನಾವು ಸರ್ಕಾರ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಬರ್ತೇವೆ.
ಇದು ಹೆಸರು ಹೇಳಿದ್ರಿ ನೀವು.
ನಾವು ಕರ್ನಾಟಕ
ಉ- ಇನ್ನೊಮ್ಮೆ ಉಗ್ರವಾದ ನಮ್ಮ ಹೆಸರು ಸಂಘ ನಿಮ್ಮ ಹೆಸರು ತೊಗೊಂಡು ಲಾಸ್ಟ್.
ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆಯಿಂದ ರಾಜ್ಯದ ರಾಜ್ಯದ ತುಂಬ ಎಲ್ಲ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಕಲಘಟಗಿ ತಾಲೂಕು ತಾಲೂಕು ಅಧ್ಯಕ್ಷರಾದ ಸತತ್ ಕುಂಕೂರ್ ಅವರ ಸರ್ಕಾರಕ್ಕೆ ಆಗ್ರಹಿಸುತ್ತೀನಿ ಸರ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.